ಹೃದಯಕ್ಕೆ ಹತ್ತಿರವಿದ್ದು ಕೇವಲ ಮಾತಿನಿಂದ ದೂರವಿರುವ ನಿಮ್ಮ ಎಲ್ಲ ಸಂಬಂಧಗಳಿಗೂ ಶೇರ್ ಮಾಡಿ ಹೇಳ್ರಿ. ಆ, ಬನ್ನಿ ಬಂಗಾರವಾಗಲಿ, ಬದುಕು ಬೆಳಕಾಗಿರಲಿ, ನಗು ಸದಾ ಮಿನುಗುತ್ತಿರಲಿ. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ದಸರಾ ಹಬ್ಬದ ವಿಶೇಷ ಇಷ್ಟೇ. ಸಂಬಂಧ ಯಾವುದೇ ಆಗಿರಲಿ, ಮನಸ್ತಾಪ ಎಷ್ಟೇ ಬಂದಿರಲಿ, ಒಬ್ರು ಹೋಗಿ ಸೋಲೋದ್ರಿಂದ ಆ ಸಂಬಂಧ ಉಳಿತೈತಿ, ಆ ಬಾಂಧವ್ಯ ಇನ್ನೂ ಮುಂದುವರಿತೈತಿ ಅಂದ್ರೆ ದಯವಿಟ್ಟು ಹೋಗಿ ನೀವೇ ಸೋತು ಆ ಕೇಳ್ಕೊರಿ. ಬನ್ನಿ ಕೊಟ್ಟು ಬಂಗಾರದಂಗಿರೋನು. ಈ ಮನಸ್ತಾಪ, ಈ ದ್ವೇಷ ಯಾವುದು ಕೂಡ ಆ, ಶಾಶ್ವತ ಅಲ್ಲ. ಎಲ್ಲಾ ಎಲ್ಲಾ ನೆನಪಲ್ಲಿ ಬದುಕೋದು ಅಥವಾ ಎಲ್ಲರ ನೆನಪಲ್ಲಿ ಬದುಕೋದು ಮುಂದೆ ತಾನಾಗಿಯೇ ಬಂದೇ ಬರುತ್ತೆ. ಹಾಗಾಗಿ ಇರುವಷ್ಟು ದಿನ ನಮ್ಮವರ ಜೊತೆ ನಾವು ಬದುಕುವಂತ ಅವಕಾಶ ಮುಂದೆ ಯಾವತ್ತೂ ಕೂಡ ನಮಗ್ ಸಿಗಲ್ಲ. ಯಾರಿಗಾಗಿ ಮನಸ್ತಾಪ, ಯಾರಿಗಾಗಿ ದ್ವೇಷ, ಆ, ಸಿಟ್ಟು, ಅದು ಇದು ಎಲ್ಲಾ ಬರುತ್ತೆ. ಅದೆಲ್ಲ ಮುಂದ ಇದ್ದೇ ಇರುತ್ತೆ. ಆದ್ರೆ ಒಂದುಗೂಡಿ ಬದುಕೋದು, ಜೊತೆಯಾಗಿ ಬದುಕೋದು ಆ ಜೀವನದಲ್ಲಿ ಮತ್ತೆ ಮ- ಇವಾಗ ಸಿಕ್ಕಂತಹ ಸಮಯ ಮತ್ತೆ ಮುಂದೆ ಯಾರಿಗೂ ಸಹ ಸಿಗಂಗಿಲ್ಲ. ಹಂಗಾಗಿ ಎಲ್ಲರಲ್ಲೂ ಕೇಳ್ಕೊಳ್ಳೋದೊಂದೇ, ಆ ಇವಾಗ ಅದು ಇದು ಏನೇನೋ ಬಂದ್ ಮಾತ್ ಬಿಟ್ಟಿರ್ತಾರ ಅಥವಾ ಎಲ್ಲೋ ಇರ್ತಾರ, ಮುಂದೆ ಬಂದ್ರು ಕೆಲವೊಬ್ರು ಮಾತಾಡಂಗಿಲ್ಲ. ಸೊ ಅಂತ ಎಲ್ಲಾ ನಿಮ್ ಫ್ರೆಂಡ್ಸ್ಗೂ ಸಹ ಹೇಳ್ರಿ. ಆಗಿದ್ದೇನೋ ಆಯ್ತು, ಮನಸ್ತಾಪ ಬಂದಿತ್ತು, ಜಗಳ ಬಂದಿತ್ತು, ಏನ್ ದು- ದುನಿಯಾ ಬರಲ್ದಾಕ ಜೀವನಕ್ಕ ಮನುಷ್ಯನ ಭಾವನೆಗಳಿಗಿಂತ ಯಾವ್ದೂ ಸಹ ಹೆಚ್ಚಿಂದಲ್ಲ. ಈಗೋ, ಆಟಿಟ್ಯೂಡು ಇದು ಯಾವುದೂ ಸಹ ಸತ್ತಾಗ ಮನುಷ್ಯನ ಜೊತೆ ಬರಲ್ಲ. ಸತ್ತಾಗ ಮನುಷ್ಯನ ಜೊತೆ ಬರುವುದು ಒಂದೇ ಒಂದು, ಅದು ನೆನಪು ಅಷ್ಟೇ. ಆ ನೆನಪಾದ್ರೂ ಕೊನೆವರೆಗೂ ನೆನಪಿಸ್ಕೊಂಡಿರಕ್ಕಾದ್ರೂ ಒಂದು ನೆನಪು ಬೇಕಲ್ಲ. ಹಂಗಾಗಿ ನೆನಪುಗಳನ್ನ ಸಂಗ್ರಹಣೆ ಮಾಡೋದ ಕಲೀರಿ. ನಿಮ್ಮ ನಿಮ್ಮ ಫೇವ್ರೇಟ್ ಪಾರ್ಟ್ನರ್ಸ್ ಜೊತೆ ಲೈಫ್ ಅನ್ನ ಎಂಜಾಯ್ ಮಾಡೋದ ಕಲೀರಿ. ಮತ್ತೆ ಈ ಅವಕಾಶ ಸಿಗಲ್ಲ. ಇವಾಗ ನಮಗೂ ಅನ್ಸುತ್ತೆ ಸ್ಕೂಲ್ ಹೋಗ್ಬೇಕು, ಕಾಲೇಜ್ ಹೋಗ್ಬೇಕು, ಇಲ್ಲ ನಮ್ ನಮ್ಮ ಜವಾಬ್ದಾರಿಗಳು ಇವಾಗ ನಮ್ಗೆ ವಜಾ ಆಗ್ಬಿಟ್ಟು ಯಾರಿಗೂ ಸಹ ಫೋನ್ ಮಾಡೋ ಅವಕಾಶ ಇಲ್ಲ, ಯಾರು ಕೂಡ ಅವಾಗ ಆಗಿನ ತರ ಮಾತಾಡುವಂತ ಅವಕಾಶ ಇಲ್ಲ. ಅದೇ ಅಷ್ಟೇ ನೆನಪು ಮಾಡ್ಕೊಂಡಿರ್ತೀವಿ. ಅದೇ ತರ ಮುಂದೆ ಒಂದು ನೆನಪು ಮಾಡ್ಕೊಳಕ್ ನೆನಪಾದ ಇರ್ಲಿ ಅನ್ನೋದಕ್ಕೋಸ್ಕರ ಹೋಗಿ ಹೇಳ್ರಿ. ಎಲ್ಲಾ ದ್ವೇಷಗಳು, ಎಲ್ಲಾ ಮನಸ್ತಾಪಗಳು ಇಲ್ಲಿಗೆ ಮುಗಿಲಿ, ಇನ್ನೇನಿದ್ರು ಒಂದು ಬಾಂಧವ್ಯ ಬೆಳೀಲಿ, ಬನ್ನಿ ಕೊಟ್ಟು ನಾವು ನೀವು ಬಂಗಾರವಾಗಿರಲಿ. ಎಲ್ಲಾ ಮನಸ್ತಾಪ, ದ್ವೇಷ ಎಲ್ಲವೂ ಕ್ಷಣಿಕ. ಆ ಮನುಷ್ಯನಿಗೆ ಕೊನೆಯವರೆಗೂ ಜೊತೆಯಲ್ಲಿರೋದು ಒಂದೇ ಒಂದು, ಅದು ನೆನಪು. ದೂರವಾಗಿ ಬದುಕೋದು ಮುಂದಿದ್ದೇ ಇರುತ್ತ. ದೂರವಾಗಿ ಬದುಕೋ ಬಂದಾಗ ಅದು ಅಟ್ಲೀಸ್ಟ್ ನೆನಪಿಸ್ಕೊಳಕ್ ಒಳ್ಳೆ ನೆನಪಾದ್ರೂ ನಿಮ್ಮ ನಿಮ್ಮ ಫೇವ್ರೆಟ್ ಪಾರ್ಟ್ನರ್ಸ್ ಜೊತೆ ಆಗಿರ್ಬೋದು, ಸ್ನೇಹಿತ ಸ್ನೇಹಿತೆ ಯಾರೇ ಆಗಿರ್ಲಿ, ಸಂಬಂಧ ಯಾವುದೇ ಆಗಿರ್ಲಿ, ಅವ್ರ ಜೊತೆ ನೆನಪಿಸ್ಕೊಳಕ್ ಒಂದು ನೆನಪಾದ್ರೂ ಬೇಕಲ್ಲ. ಆ ನೆನಪನ್ನ ಸಂಗ್ರಹಣೆ ಮಾಡೋದನ್ನ ನೋಡಿ ಇವತ್ತು ಯಾರಿಗಾಗಿ ದ್ವೇಷ, ಯಾರಿಗಾಗಿ ಮನಸ್ತಾಪ, ಎಲ್ಲಾ ಮನಸ್ತಾಪಗಳು ಇಲ್ಲಿಗೆ ಉರುಳಿ, ಮನಸ್ತಾಪದ ಗೋಡೆ ಉರುಳಿ ಸ್ನೇಹದ ಲಜ್ಜೆ ಅರಳಲಿ ಅಂತ ನಾನು ಎಲ್ಲ ಹಾರೈಸ್ತೀನಿ. ಎಲ್ಲರಿಗೂ ಸಹ ಒಂದ್ ಅಗೇನ್ Happy dasara.